ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಚಾಲಕ ಮಿತ್ರ Nagesh Gowda KH. ನೋಡಿ, ಈಗ 27ನೇ ತಾರೀಕು ಆಗಸ್ಟು 2025 ರಾತ್ರಿ, ಅಂದರೆ ಬೆಳಗಿನ ಜಾವ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, 3 ಗಂಟೆ 49 ನಿಮಿಷ. ಈಗೊಂದು ಬುಕ್ಕಿಂಗ್ ಬಂದಿದೆ ರ್ಯಾಪಿಡೋದಲ್ಲಿ, ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡಿರ್ತೀನಿ. ಸೊ ಈಗ ನಾನಿಲ್ಲಿ ಅರೈವ್ಡ್ ಅಂತ ಕೊಡ್ತೀನಿ. ಇವ್ರ ಲೊಕೇಶನ್ ನೋಡಿ ಡೆಡ್ ಎಂಡಲ್ಲಿದೆ ನೋಡಿ. ಆರ್ಡ್ರ್ ಕ್ಯಾನ್ಸಲ್ ಮಾಡಿಬಿಟ್ರು ಈಗ. ನೋಡ್ರಿ ಇಲ್ಲಿ ಎಂಥ ದರಿದ್ರದವರು ಅಂದರೆ ಇವರು. ಅಲ್ಲಿ ನೋಡಿ, ಡೆಡ್ ಎಂಡ್ ರೋಡ್ ಇದು, ಗಾಡಿ ಹೋದರೆ ವಾಪಸ್ ಬರೋಕ್ಕಾಗಲ್ಲ. ಇಂಥ ಜಾಗದಲ್ಲಿ ಬಂದು ನಿಂತ್ಕೊಂಡಿದ್ದೀನಿ ಇಷ್ಟೊತ್ತಲ್ಲಿ, ಇವರು ಕ್ಯಾನ್ಸಲ್ ಮಾಡಿಕ್ಕಿದ್ರು. ಈಗ ಇನ್ನೊಂದು ಗಾಡಿ ಬುಕ್ ಮಾಡಿದ್ರು ಕೂಡ ಇವರು ಇದೇ ರೋಡ್ಗೆ ಬರಬೇಕು. ಹಾಂ, ಇವ್ರಿಗೆ ಏನು ಮಾಡೋದು ಹೇಳಿ ಮತ್ತೆ ಇಂಥವ್ರಿಗೆ? ಇಲ್ಲಿ ಏನು ಮಾಡಬೇಕು ಅವರು ಅಂದರೆ, ಈ ಸರ್ಕಾರದಲ್ಲಿ ಅದ್ಯಾವುದೋ ಮೊನ್ನೆ ಯಾವುದೋ ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋದಲ್ಲಿ ಸರ್ಕಾರದವ್ರೇನೋ ಆರ್ಡ್ರ್ ಮಾಡಿದಾರಂತೆ. ಏನಂದರೆ, ಯಾರೇ ಓಲಾ ಊಬರು ಯಾವುದ್ರಲ್ಲಾದ್ರು ಸರಿ ಕಸ್ಟಮರು ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ರೆ 150 ರೂಪಾಯಿ ಚಾರ್ಜ್ ಮಾಡಬೇಕು ಅಂತೇಳಿ. ಅದೇ ಥರ ಡ್ರೈವರು ಅಕ್ಸೆಪ್ಟ್ ಮಾಡಿಕೊಂಡು ಹೋಗಲಿಲ್ಲ ಅಂದರೆ ಅವ್ರಿಗೂ ಕೂಡ 150 ರೂಪಾಯಿ ಚಾರ್ಜ್ ಮಾಡ್ತಾರೆ ಅಂತ. ಖಂಡಿತ ಇದಾಗಬೇಕು. ಏನಕ್ಕೆ ಅಂದರೆ ನೋಡಿ, ಇಷ್ಟೊತ್ತಲ್ಲೆಲ್ಲ ನಾವು ಬಂದು ಕಷ್ಟಪಟ್ಟು ದುಡಿಯೋಣ ಅಂತೇಳಿ ಬಂದರೆ ಈ ಬೇವರ್ಸಿಗಳು ಹಿಂಗೆ ಮಾಡ್ತಾರಲ್ಲ, ಏನು ಮಾಡೋದು ನಾವು? ಒಂದು ನಿಮಿಷ ಇರಿ, ಲಾಸ್ಟ್ ಹೋಗ್ಬೇಕಾ? ಡೆಡ್ ಎಂಡ್ ಇದೆ, ಅದಕ್ಕೆ ನಾನು ಇಲ್ಲೇ ನಿಂತ್ಕೊಂಡೆ. ಪಕ್ಕದ ರೋಡ್ ಹೋಗ್ಬೇಕಾ ನೀವು? ಇದ್ಯಾವುದು ಪಿಕಪ್ ಬಂತು, ಡೆಡ್ ಎಂಡ್ ಇದೆ ಅದಕ್ಕೆ. ನೋಡಿ ಈಗ ಇನ್ನೊಂದು ಯಾವುದೋ ಒಂದು ಕ್ಯಾಬ್ ಬಂತು ಇವಾಗ. ನಾನು ಸಾಧ್ಯವಾದರೆ ಆ ಗಾಡಿನ ಇಲ್ಲೇ ಸ್ಟಾಪ್ ಮಾಡಿಸಿ ಇವ್ರಿಗೆ ಪ್ರಶ್ನೆ ಮಾಡ್ತೀನಿ. ಏನಕ್ಕೆ ಅಂದರೆ ಎರಡೆರಡು ಗಾಡಿ ಬುಕ್ ಮಾಡಿಕೊಂಡು ಇವರು, ನಾವಿಲ್ಲಿ ಏನು ಡೀಸೆಲ್ ಹಾಕ್ಕೊಂಡು ನಮ್ಮ ಟೈಮ್ ಕೊಟ್ಕೊಂಡು ಈ ರೀತಿ ಬಂದರೆ ಹಿಂಗೆ ಮಾಡ್ತಾರಲ್ಲ. ಇದೇ ರೋಡಲ್ಲಿ ಬರ್ಬೇಕೀಗ ಕಸ್ಟಮರ್ ಅವನು. ಯಾಕಮ್ಮ ನಮ್ಮ ಗಾಡಿ ಏನಾಗಿತ್ತಮ್ಮ?
हाँ?
ಬುಕ್ ಮಾಡಿಬಿಟ್ಟು ಯಾಕ್ರಮ್ಮ ಕೇಸ್ನ ಕ್ಯಾನ್ಸಲ್ ಮಾಡ್ತೀರಾ? ಹಾಂ,
नहीं मैडम, अभी एक पहले एक गाड़ी बुक किया ना तुम।
नहीं नहीं, मेरे करंट लोकेशन एक एक बार एक एक दिखा रहे थे, मुझे नहीं पता कैसे जाना था इसीलिए।
ಈ ಅವತಾರಗಳೆಲ್ಲ ನಮಗೂ ಗೊತ್ತಿದೆ ಅಮ್ಮ. ಒಟ್ಟು ಎಲ್ಲ ಗೊತ್ತು ಅವತಾರಗಳು. ಏನಕ್ಕೆ ಅಂದರೆ ಎರಡೆರಡು ಗಾಡಿ ಬುಕ್ ಮಾಡಿಕೊಂಡು ಇವರು, ನಾವಿಲ್ಲಿ ಏನು ಡೀಸೆಲ್ ಹಾಕ್ಕೊಂಡು ನಮ್ಮ ಟೈಮ್ ಕೊಟ್ಕೊಂಡು ಈ ರೀತಿ ಬಂದರೆ ಹಿಂಗೆ ಮಾಡ್ತಾರಲ್ಲ, ಇದಕ್ಕೆ ತಾನೇ ನಮ್ಮ ಡ್ರೈವರ್ಗಳು ಫ್ರಸ್ಟ್ರೇಷನ್ಗೆ ಹೋಗಿ ಆರೋಗ್ಯಗಳನ್ನ ಹಾಳು ಮಾಡಿಕೊಂಡು ಟೆನ್ಷನ್ ಮಾಡಿಕೊಂಡು ಜಗಳ ಆಡೋದು ಏನಕ್ಕೆ ಅಂದರೆ ಇದೇ ಕಾರಣಕ್ಕೇ. ಇಂಥ ಕಸ್ಟಮರ್ಗಳು ಈ ಥರ ಬುಕ್ ಮಾಡಿಕೊಂಡು ನಮ್ಮನ್ನು ಆಟ ಆಡಿಸ್ತಾರೆ. ಇದಕ್ಕೆಲ್ಲ ಇರೋದು ಒಂದೇ ದಾರಿ ಅಂದರೆ ಸರ್ಕಾರ ಹೇಳ್ದಂಗೆ ಅಥವಾ ಕಾನೂನಲ್ಲಿ ಯಾವುದೋ ಒಂದು ಆರ್ಡ್ರ್ ಮಾಡ್ದಂಗೆ ಇನ್ನು 150 ರೂಪಾಯಿ ಚಾರ್ಜ್ ಮಾಡಬೇಕು ಇವ್ರಿಗೆ. ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ರೆ ಚಾರ್ಜ್ ಮಾಡಬೇಕು. ಇವಂದು ರ್ಯಾಪಿಡೋದೊಂದೇನು ದರಿದ್ರ ಅಂದರೆ, ಕಸ್ಟಮರ್ ಬುಕ್ ಮಾಡಿ ನಾವು ಮೂವ್ ಮಾಡ್ಕೊಂಡು ಲೊಕೇಶನಿಗೆ ಬಂದು ಲೊಕೇಶನಲ್ಲಿ 5 ನಿಮಿಷ ನಿಂತು ಅದಾದಮೇಲೆ ಅವ್ರಿಗೆ ಏನಾದ್ರು ಕ್ಯಾನ್ಸಲ್ ಮಾಡಿದ್ರೆ ನಮಗೆ ಅವಾಗ ಕ್ಯಾನ್ಸಲೇಷನ್ ಅಂತೇಳಿ 30 ರೂಪಾಯಿ ಕೊಡ್ತಾನೆ. ಅದೇ ರೀತಿ ಈ ಓಲಾ ಊಬರ್ಗಳಲ್ಲಿ ಹಂಗಲ್ಲ, ಅವರು ಅಕ್ಸೆಪ್ಟ್ ಮಾಡ್ಕೊಂಡು ನಾವು ಹೋಗ್ತಾ ಇದ್ದಾಗ ಆನ್ the way ಇದ್ದು ಕ್ಯಾನ್ಸಲ್ ಮಾಡಿದ್ರು ಕೂಡ ನಮಗೆ ಇದು ಬರುತ್ತೆ, ಏನು ಕ್ಯಾನ್ಸಲೇಷನ್ ಅಮೌಂಟು. ಸೊ ಇವರು ಮಾಡೋ ಈ ತರಲೆ ಕೆಲಸಗಳಿಗೆ ಡ್ರೈವರ್ಗಳು ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ಇದು ಸರ್ಕಾರ ಗೊತ್ತಾದರೂ ಕೂಡ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನಮ್ಮ ದುಡ್ಡಲ್ಲೇ ಸಂಬಳ ತಗೊಂಡು ಗಿಂಬಳ ತಗೊಂಡು ಎಲ್ಲ ಬದುಕ್ತಾ ಇದ್ದಾರಲ್ಲ, ಅವ್ರಿಗೆ ಯಾಕೆ ಬೇಕು ಹೇಳಿ ಅಲ್ವಾ? ಇದಕ್ಕೆಲ್ಲ ಸರಿ ಹೋಗಬೇಕು ಅಂದರೆ ಈ ರಾಜಕೀಯ ಹೋಗ್ಬಿಟ್ಟು ಪ್ರಜಾಕೀಯನೋ ಇಲ್ಲ KRS ಪಕ್ಷನೋ ಬರಬೇಕು. ಆವಾಗ ಅಟ್ಲೀಸ್ಟು ನಮ್ಮ ಜನಗಳಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ಇಲ್ಲಿ ಇವ್ರಿಷ್ಟ ಬಂದಂಗೆ ಎಲ್ಲ ಕಾನೂನಲ್ಲಿ ಆಲ್ರೆಡಿ 24 ರೂಪಾಯಿ ಕೊಡಬೇಕು ಅಂತೇಳಿ ಸರ್ಕಾರನೇ ತೀರ್ಮಾನ ಮಾಡಿ ಆರ್ಡ್ರು ಕೂಡ ಕೊಟ್ಟಿದೆ. ಈ ದರಿದ್ರದವ್ರು ಇವರು ರಾತ್ರಿ ನೋಡಿ ಬೆಳಗಿನ ಜಾವ ಇಷ್ಟೊತ್ತಲ್ಲಿ ಕಿಲೋಮೀಟ್ರಿಗೆ 20 ರೂಪಾಯಿನೂ ಕೊಡ್ತಾಯಿಲ್ಲ. ಹಾಂ, ಕೇಳಿದ್ರೆ ಆ ಅಧಿಕಾರಿಗಳು ಅವ್ರ ಹತ್ರ ಯಾಕೆ ಡ್ಯೂಟಿ ಮಾಡ್ತೀರಾ ಅಂತಾರೆ. ಇವ್ರು ಇನ್ನೇನು ಶಾಡ ಥರ ಯಾಕೆ ಕೊಟ್ಟರು ಇವರು ದರಿದ್ರ ನನ್ನ ಮಕ್ಕಳು? ಏನೋ ಲೈಸೆನ್ಸ್ ಕೊಡುವಾಗ ಸರ್ಕಾರದಿಂದ ರೇಟನ್ನು ಇಷ್ಟೇ ಕೊಡಬೇಕು ಅಂತೇಳಿ ಕಾನೂನು ಹೇಳಿದೆ ಅಂದಮೇಲೆ ಆ ಕಾನೂನು ಒಳಗಡೆ ಇವ್ರು ಇರೋದು ಬಿಟ್ಟು ಈ ರೇಟ್ಗಿಂತ ಕಡಿಮೆ ಕೊಡ್ತಾ ಇದ್ದಾರೆ ಅಂದರೆ ಇದನ್ನು ಪ್ರಶ್ನೆ ಮಾಡಬೇಕಲ್ವಾ? ಲೈಸೆನ್ಸ್ ಕೊಡುವಾಗ ಏನಂತ ಕೊಟ್ಟಿರ್ತಾರೆ? ಅದ್ರಲ್ಲಿ ಕ್ಲೀನಾಗಿ ಮೆನ್ಷನ್ ಮಾಡಿದ್ದಾರೆ ಅವರು. ನೀವು GST ತೊಗೊಳ್ಳಿ, ಏನಾದರೂ ತೊಗೊಳ್ಳಿ, ಬಟ್ 24 ರೂಪಾಯಿ ಕ್ಯಾಬ್ಗೆ ಚಾರ್ಜ್ ಮಾಡಬೇಕು, ಜನಗಳಿಗೂ ಅಷ್ಟೇ ಚಾರ್ಜ್ ಮಾಡಬೇಕು, ಎಕ್ಸ್ಟ್ರಾ ಮಾಡೋಂಗಿಲ್ಲ ಅಂತೇಳಿ. ಇಷ್ಟೆಲ್ಲ ಇದ್ರೂ ಇವ್ರು ಅವತಾರ ಮಾಡ್ತಾಯಿದ್ರು ಅದನ್ನು ತಡೀತಾ ಇಲ್ಲ. ಹಾಂ, ಈಗ ನಾವುಗಳೆಲ್ಲ ಹೋಗ್ಬಿಟ್ಟು ಇವರು ಆಫೀಸ್ ಮುಂದೆ ನಿಂತ್ಕೊಂಡು ಏನಾದರೂ ಗಲಾಟೆ ಮಾಡ್ತೀವಿ ಅಂತಂದರೆ ಹೋಗ್ಬಿಟ್ಟು ಯಾರ ಕೈಲಾದ್ರೂ ಒಂದು ಸುಳ್ಳು ಕಂಪ್ಲೇಂಟ್ ಕೊಡಿಸ್ತಾರೆ. ಯಾಕಂದರೆ ಈಗ ಆಲ್ರೆಡಿ ಇದೇ ರ್ಯಾಪಿಡೋ ಕಂಪ್ನಿಗೆ ಮೈಸೂರಲ್ಲಿ ಹೋಗಿ ಬೈಕ್ ಟ್ಯಾಕ್ಸಿ ಮಾಡ್ತಾಯಿದ್ದಾರೆ ಅಂತೇಳಿ ಒಂದು ವರ್ಷದ ಹಿಂದ್ಗಡೆ ಹೋಗಿ ಮಾಡಿದ್ದಕ್ಕೆ, ಅದು ಜಸ್ಟ್ ವೀಡಿಯೋ ಮಾಡ್ಕೊಂಡು ಸೈಲೆಂಟಾಗಿ ಮಾತಾಡ್ಕೊ ಬಂದಿರೋದಕ್ಕೇ ನನ್ನ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದ ಅವನು ಹೋಗಿ, ಸುಳ್ಳು ಕಂಪ್ಲೇಂಟ್ನ. ಬಂದಿದ್ದ ಆಫೀಸಲ್ಲಿ ಬಂದ, ಗಲಾಟೆ ಮಾಡ್ದ, ಹೊಡೆದಾಕ್ತ ಅಂತೇಳಿ. ತಿರ್ಗಾ ನಾನು ಹೋಗ್ಬಿಟ್ಟು ಅದೇ ವೀಡಿಯೋನ ಇಟ್ಕೊಂಡು, ಇವರು ನನ್ನ ಮೇಲೆ ಸುಳ್ಳು ಆಪಾದನೆ ಮಾಡ್ತಾಯಿದ್ದಾರೆ, ನನ್ನ ಸಮಯ ಹಾಳು ಮಾಡಿದ್ದಾನೆ, ಇವನ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತೇಳಿ ಕಂಪ್ಲೇಂಟ್ ಕೊಟ್ಟರೆ ಆ ಪೊಲೀಸ್ನವರು ಕಾಂಪ್ರಮೈಸ್ ಮಾಡಿ ಕಳಿಸಿದ್ರು. ನಮಗೂ ಟೈಮ್ಗಳಿಲ್ಲಲ್ಲ ಇಲ್ಲಿ ಓಡಾಡ್ಕೊಂಡು ಕೂತ್ಕೊಳ್ಳೋಕ್ಕೆ, ಸರಿ ಅಂದ್ಬಿಟ್ಟು ಉಗಿಸ್ಬಿಟ್ಟು ಬಂದೆ. ಸೊ ಹಂಗೆ ಬಡವನ ಕೋಪ ದವಡೆಗೆ ಮೂಲ ಅಂತಾರಲ್ಲ, ಹಂಗೆ ನಾವು ಮಾಡ್ಕೊಂಡು ಕೂತಿದ್ದೀವಿ. ಏನು ಮಾಡೋದು ಹೇಳಿ? ಹಬ್ಬ ಅನ್ನೋದು ಕಾಣದಂತೆ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ ಅಂತೇಳಿ ಡ್ಯೂಟಿ ಮಾಡೋಣ ಅಂತೇಳಿ ಬೆಳಗಾನ ನಿದ್ದೆಗೆಟ್ಕೊಂಡು ಡ್ಯೂಟಿ ಮಾಡಿದ್ರು ಇಂಥ ಬೇವರ್ಸಿ ಕಸ್ಟಮರ್ಗಳಿಂದ ನಮ್ಗಳಿಗೆ ತೊಂದರೆ ಆಗ್ತಿದೆ. ನೋಡಿ, ಇದು ರೋಡು ಡೆಡ್ ಎಂಡ್ ಇದು. ನೋಡಿ, ಏನಾರು ಕಾಣಿಸ್ತದ? ಗಾಡಿ ಹೋಗೋಕ್ಕಾಗತ್ತಾ? ಲೊಕೇಶನ್ ಅಲ್ಲೂ ಕೊಟ್ಬಿಟ್ಟಿದ್ದಾನೆ, ಎಲ್ಲಿ ಹೋಗೋಕ್ಕಾಯ್ತದ ನಾವು? ಇಲ್ಲಿಗೆ ಇಲ್ಲೇ ನಿಲ್ಲಿಸ್ಕೊಂಡೆ, ಬಂದ ತಕ್ಷಣ ಇಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡ್ದೆ. ಏನು ಮಾಡಬೇಕು ಇಂಥ ಬೇವರ್ಸಿ ನನ್ನ ಮಕ್ಕಳಿಗೆ? ಈಗಾಗಲೇ ಒಂದು ಇವನು ಯಾವನೋ ಎಕ್ಸ್ಟ್ರಾ ಜನಗಳನ್ನ ಇಟ್ಕೊಂಡು ಅದು ಬೇರೆ ಕ್ಯಾನ್ಸಲ್ ಆಯಿತು, ಅದೊಂದು ಸ್ವಲ್ಪ ಕಿರಿಕಾಯಿತು. ನಿಜವಾಗ್ಲೂ ಏನನ್ಸುತ್ತೆ ಅಂದರೆ, ಇದೆಲ್ಲ ನೋಡಿದಾಗ ಈ ಕೆಲವೊಂದು ದೇಶಗಳಲ್ಲಿ ಸ್ವಲ್ಪ ಸಮಾಜನ ಉದ್ಧಾರ ಮಾಡಬೇಕು ಅಂತೇಳಿ ಕಾನೂನನ್ನು ಕೈಗೆ ತಗೊಂಬತ್ತಾರಲ್ಲ, ಹಂಗೆ ತಗೊಂಬಿಡ್ಬೇಕು ಅನ್ಸುತ್ತೆ ಒಂದೊಂದು ಸಲ. ಏನು ಮಾಡ್ತೀರಾ ಹೇಳಿ ಇಂಥವನ್ನೆಲ್ಲ ನೋಡಿದಾಗ? ಅಯ್ಯೋ ದರಿದ್ರ ನನ್ನ ಮಕ್ಕಳು. ಹಾಂ.